ಹಾಯ್ ಫ್ರೆಂಡ್ಸ್, ತುಂಬಾ ಕಡಿಮೆ ಸಮಯದಲ್ಲಿ ತುಂಬಾ ಕಡಿಮೆ ಪದಾರ್ಥ ಉಪಯೋಗಿಸಿ ಈ ಸ್ವೀಟ್ ಅನ್ನ ಮಾಡ್ಬೋದು. ಅದೇನಪ್ಪಾ ಅಂದ್ರೆ ಕಾಯಿ ಹಲ್ವಾ. ಇದಕ್ಕೆ ಒಂದು ಚೆನ್ನಾಗಿ ಬಲ್ತಿರುವಂತ ತೆಂಗಿನಕಾಯಿ ಬೇಕು, ಹಾಗೆ ಬೆಲ್ಲ ಮತ್ತೆ ಹೆಸರು ಬೇಳೆ ಪೌಡರ್. ಮೊದಲನೇದಾಗಿ ನಾವು ತೆಂಗಿನಕಾಯಿನ ತುರಿದಿಟ್ಕೊಳ್ಳೋಣ. ಎರಡು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ, ಆಮೇಲೆ ಒಂದ್ ಬೌಲ್ ಅಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಳ್ಳೋಣ. ನಂತರದಲ್ಲಿ ಹೆಸರು ಬೇಳೆನ ಒಂದ್ ಪ್ಯಾನಿಗೆ ಹಾಕಿ ರೋಸ್ಟ್ ಮಾಡಿ ಪೌಡರ್ನ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ನೀರ್ ಹಾಕಿ ರುಬ್ಕೊಳ್ಳೋಣ. ನಿಮ್ಗೆ ಫ್ಲೇವರಿಗೆ ಅಂತೇಳಿ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಸೇರಿಸ್ಕೋಬಹುದು, ಅದು ನಿಮ್ ನಿಮ್ ಚಾಯ್ಸ್. ಒಂದು ಪ್ಯಾನ್ಗೆ ಎರಡು ಚಮಚ ತುಪ್ಪ ಹಾಕಿ ನಮ್ಗೆ ಬೇಕಾದಂತಹ ಡ್ರೈ ಫ್ರೂಟ್ಸ್ ಅನ್ನ ಹಾಕಿ, ನಮ್ಗೆ ಯಾವ್ದೆಲ್ಲ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನ ನಾವು ಇದಕ್ಕೆ ಸೇರಿಸ್ಕೋಬಹುದು. ನಂತರದಲ್ಲಿ ನಾವು ಈ ರುಬ್ಬಿಕೊಂಡಂತಹ ಮಿಶ್ರಣನ ಹಾಕಿ ಸುಮಾರು ಐದರಿಂದ ಹತ್ತು ನಿಮಿಷಗಳ ಕಾಲ ಕೈ ಬಿಡ್ದಂಗೆ ಕೈ ಆಡಿಸ್ತಾ ಇರಿ. ಇದು ಎಣ್ಣೆನ ಬಿಟ್ಕೊಂಡು ಗಟ್ಟಿ ಆಗೋವರ್ಗುನು ಸುಮಾರು ಐದರಿಂದ ಹತ್ತು ನಿಮಿಷಗಳ ಕಾಲ ಅಲ್ಲಾಡಿಸ್ತಾನೇ ಇರಿ. ಇದು ಗಟ್ಟಿ ಆಗಕ್ಕೆ ಬಂದ್ಮೇಲೆ ಒಂದು ಸರ್ವಿಂಗ್ ಪ್ಲೇಟ್ಗೆ ಬಾಳೆ ಎಲೆನ ಹಾಕೊಂಡು ಅದ್ರ ಮೇಲೆ ಸರ್ವ್ ಮಾಡಿದ್ರೆ ಟೇಸ್ಟಿ ಆಗಿರುವಂತಹ ಕಾಯಿ ಹಲ್ವಾ ರೆಡಿ. ಈ ತರಹದ ಸಿಂಪಲ್ ರೆಸಿಪಿಗಳಿಗಾಗಿ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ಗೆ ಶೇರ್ ಮಾಡಿ.